ನನ್ನ ಜೀವ ಹೋದರ ಹೋಗಲಿ, ನನ್ನ ಕೊಂದರು ಇಲ್ಲೇ ಕೊಲ್ಲಲಿ, ನಿನ್ನ ಸಲುವಾಗಿ ಏನಾಗುವುದು ಆಗಲಿ. ನೀ ಇರುವುದು ನನ್ನ ಮನಸ್ಸಲ್ಲಿ, ಮರಿ ಅಂದರ ಹೆಂಗ ಮರಿಯಲಿ, ನೀ ಇಲ್ಲದೆ ನಾ ಹೇಗೆ ಬದುಕಲಿ? ಪಾಟಲ್ಲ ಹೊಳ್ಳಿ ತರಲಕ ಗಾಂಧಿ ನೋಟಲ್ಲ, ಇದು ಸಾಲ್ಯಾಗ ಕಲಿಸುವ ಪಾಟಲ್ಲ, ಉಂಡ ಬಿಡಲಕ ಊಟದ ಪ್ಲೇಟಲ್ಲ. ನೀ ಹಾಕಿದ ಗೆರೆಯ ದಾಟಿಲ್ಲ, ನಿನ್ನ ಮಾತ ಎಂದು ಮೀರಿಲ್ಲ, ನೀ ಇಲ್ಲದ ಬದುಕು ಬದುಕಲ್ಲ, ನೀ ಇಲ್ಲದ ಜೀವನ ಬೇಕಿಲ್ಲ. ನಿಮ್ಮೂರ ಜಾತ್ರೆಗೆ ಕರೆಸೀದಿ, ನಂಗ ಊಟ ಮಾಡಿಸಿ ಕಳಸೀದಿ, ಹೆತ್ತ ತಾಯಿ ಹಂಗ ಪ್ರೀತಿ ತೋರಿಸೀದಿ. ನಾ ಕೊಡಿಸಿದ ಚೂಡಿ ಹಾಕಿದಿ, ನನ್ನ ಪ್ರೀತಿ ಅಲ್ಲೇ ತೋರಿಸಿದಿ, ನೀನೇ ನನ್ನ ಗಂಡ ಅನತಿದ್ದಿ. ನಮ್ಮ ಅವ್ವನ ನಿಮ್ಮ ಮನಿತಾನ ಹೆಣ್ಣ ಕೇಳಕ ಕರಕೊಂಡ ಬಂದನ, ಕೊಡಂತ ನಮ್ಮವ್ವ ಕೇಳಾನ, ನಿಮ್ಮಪ್ಪ ಕೊಡುದಿಲ್ಲ ಅಂದಾನ. ನಿಮ್ಮ ಮನಿತಾನ ಮಾಡಿದಿ ನನಗ ಅವಮಾನ, ನಿಂಗ ಹುಡುಕ್ಯಾರ ದೊಡ್ಡ ಮನಿತಾನ, ನಿಮ್ಮಪ್ಪ ನೌಕರಿ ಬಗಶಾನ. ನನ್ನ ಜೀವ ಅಂತ ತಿಳಿದ ನೀ, ನಿನ್ನ ಪ್ರೀತ್ಯಾಗ ಹುಚ್ಚ ಆಗಿ ನೀ, ನೀ ಸಿಗಲಿಕ ನಾ ಸತ್ತ ಹೊಕ್ಕೀನಿ. ಊಟ ಬಿಟ್ಟ ಸೊರಗೀನಿ, ನಿನ್ನ ಚಿಂತೆಗ ಬಾಳ ಕೊರಗೀನಿ, ಮನಿ ಬಿಟ್ಟ ಊರ ಊರ ತಿರುಗೀನಿ. ನನ್ನ ಮರಿಬ್ಯಾಡ, ಮರತಿರಬ್ಯಾಡ, ಮನಸ್ಸಿದ್ದರು ಎಲ್ಲದಂಗ ಮಾಡಬ್ಯಾಡ, ಮನಿ ಮಂದಿಯ ಮಾತ ಕೇಳಬ್ಯಾಡ, ಮನಿ ಬಿಟ್ಟ ಬಾರ ನನ್ನ ಜೋಡ. ನನ್ನ ಬಿಡಬ್ಯಾಡ, ಕೈ ಕೊಡಬ್ಯಾಡ, ನಾ ಕಡಿತನ ಇರತನ ನಿನ್ನ ಜೋಡ. ನಿನ್ನ ಸಲುವಾಗಿ ಸಾಯ್ಬ್ಯಾಡ, ನೀ ಸತ್ತರ ನನ್ನ ಬಾಳೆ ಸುಡಗಾಡ.
ಪ್ರಶಾಂತ ಬರೆದ ಈ ಕವನ ಕೇಳಿ ಅರ್ಥ ಮಾಡಿಕೊನೋವಲ್ಲ, ಕಾಯ್ತಿರತನ ಹಚ್ಚ ನೀ ಪೋನ. ನನಗ್ಯಾವರ ಬಂದಾರ ಪೋನ, ನಿಂದ ಅಂತ ಎತ್ತತನ, ನಿಂದಿರಲಿ ಕಾನ ಮೌನ ಆಗತನ. Okay, thank you, thank you so much. ಹಾ, ಬಾಜೂರನ ಗೆಳತಿ. ನಮ್ಮ ಪ್ರಶಾಂತ್ ಕಾರಟಿಗೆ ಅವ್ರ ಜೊತೆಗೆ. ತಿನ್ನ ಕರಿಯಲಾಕ ಬಂದಿದ್ದಿ ಮಧ್ಯಾಹ್ನದಾಗ, ಇದ್ಯ ನಾನು ಹೊಲದಾಗ. ಹಾದಿಗೆ ಬರುದರೊಳಗ ಹಾದಿ ಆಗಿಂದಾಗ ಭೆಟ್ಟಿಯಾಗಲಿಲ್ಲ ನನಗ. ನಿನ್ನ ಮದುವೆಗೆ ಹೇಳಿದ್ದಿ ಮಂದಿಗೆಲ್ಲ, ಮನಸ ಕೊಟ್ಟವಗ್ಯಾಕ ಹೇಳಲಿಲ್ಲ?
ಸಿಟ್ಟಾದರೂ ಏನಿತ್ತ ನನ್ನ ಮ್ಯಾಲ, ಕುಡಿಸಿದರು ಕುಡಿತಿದ್ನ ವಿಷದ ಹಾಲ.
ಬಿದ್ದರೂನು ಉರಿ ಬಿಸಿಲ, ಕಣ್ಣಿಗೆ ಬರಿ ಕತ್ತಲ. ಚಿನ್ನದ ಗೊಂಬಿ ಅಂತ ನಿನ್ನ ಬಾಳ ನಂಬಿದ್ನೆಲ್ಲ.
ಹೌದು.
ನಿಮ್ಮ ಮನೆ ಮಂದಿ ಎಲ್ಲ ಸೇರಿ ದೋಸ್ತ ಮೋಸ ಮಾಡ್ಯಾರಲ್ಲ. ಆಹಾ, ಎಷ್ಟು ಮಂದಿ ಕೊಡ್ಲಿ ಅಣ್ಣ?
ಬೆಂಕಿ ಅಣ್ಣ ನೀ.
ಇರೋದ ಒಂದೈತಿ. ವರ್ಷಕ್ಕ ಒಮ್ಮೆ ದಸರಾ ಮಾಡಿದಿ ಬಲು ಬ್ಯಾಸರ, ಮಾಡಿ ಬಾರ ಅವಸರ. ಹೊಳಿಯ ದಂಡಿಯ ತೀರ ಎಲ್ಲ ಹಚ್ಚ ಹಸರ, ನೆನಪ ಬರತೈತಿ ನಿನ್ನ ಹೆಸರ.
ಕೃಷ್ಣ ತೀರದ ಹುಡುಗನ ಊರಿಗೆ ಬಾ, ಗೆಳತಿಯ ನೆವ ಮಾಡಿ ತ್ವಾಟದ ಕಡೆ ಬಾ.
ಮದುವ್ಯಾದರು ಮೊದಲಿನ ಗೆಳತಿಯಾಗಿ ಬಾ, ನಮ್ಮ ಪ್ರೀತಿಗೆ ಸಾಕ್ಷಿನ ಸಾಯಿ ಬಾಬಾ. ಏನಾದರೂ ಆಗಲಿ ಮುಸುಡಿ ನೋಡತನ ಬಾ.
ಚಿನ್ನದ ಗೊಂಬಿ ಅಂತ ನಿನ್ನ ಪ್ರೀತಿ ಮಾಡೇನಲ್ಲ, ನಿಮ್ಮ ಮನಿ ಮಂದಿ ಎಲ್ಲ ಸೇರಿ ಮೋಸ ಮಾಡ್ಯಾರಲ್ಲ.
Cooperative bank.
ಗೆಳತಿ ಮೊದ
ತ್ರ್ಯಾಗ ಹೋಗಿದ್ನ ಬಿದ್ದ ಸಾಯಾಕ, ನನ್ನ ನೈಂಟಿಯ ಗೆಳೆಯರು ಇದ್ರ ಕಾಯಾಕ.
ಅಲ್ಲ, ನನಗೊಂದು ಗೊತ್ತಾಗಬೇಕು ಲೇ, ಬ್ರ್ಯಾಂಡರ್ ಯಾವ್ದ್ಲೇ ಯಪ್ಪ ಅದು?
ಚಾಯ್ಸ್.
Original choice. ಅದಕ್ಕ ಜಲ್ದಿ ಪ್ಯಾಂಟು ಹರ್ಕೊಂತಿದ್ದೇನೆ ಇನ್ನೊಂದು ನಿಮಿಷ ಆದ್ರ.
ಹಾ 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 ಲವ್ ಆತು.
ಹಾ, ಓಕೆ.
ಅಲ್ಲಿ ಬಿಡ ಏನದ ಆಟ.
ಆಮೇಲೆ ಹಾಡ್ತೀವಿ. ಓಕೆ, thank you.
ಅಣ್ಣ, ಒಂದ್ 10 ನಿಮಿಷ ನೀ ಬಿಟ್ರೆ ಹಾಡ್ದನ. ನೀ ಏಕ ಬೆನ್ನತ್ತಿರ ಉಳ್ದಾರ ನೀನು ಕುಂದ್ರಿಸಿ ಮನೆ ಕಳ್ಸುದ. ತಡಿ ಅಣ್ಣ, ಹಿಂಗ್ಯಾಕ?
ಬಾವಿ.
ಆ ನನ್ನ ಲವ್ ಮಾಡಿ ಬಿಟ್ಟು ಯಾಳು ಆಕ ಬಿಟ್ಟು ಯಾಳು.
ಹಲೋ.
ಪಕ್ಕದ ಮನೆ ಪಂಕಜ ಕನ್ನ ಹೊಡೆದಾಳ, ಸಜ್ಜಿ ಹೊಲದಾಗ ಸಿಕ್ಕಾಗ ಗೆಜ್ಜಿ ಕಳದಾಳ ಮಾಮ.
ಹೌದಾ?
ಅವ್ ಎಷ್ಟಂದ್ರೂ ಕೇಳಲ್ಲ.
ಮ್ಯಾಲಿನ ಮೋಡಗ ನಿಮ್ಮ ಮಾರಿ, ಕೆಳಗಿನ ಮೋಡಗ ನಮ್ಮ ಪೂರ ಚರಾಳಿ. ಅಲಾಬುದೀನ ಅಗಸರ ಬಂದ ಬರ್ತಾನಂತಿ ನೀನು ನನ್ನ ನಿನ್ನ ಅಜಿತ್ತ ವಾರನ ಕಾಯ್ತ ಇರುತ್ತವನ ಮನಿ. ಬಿಜಾಪುರ ಲಕ್ಷ್ಮಿ ಹಾಡಿದರ ಕೋಗಿಲೆ ಧ್ವನಿ, ಕೋಗಿಲೆ ಧ್ವನಿ.
Thank you. ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ನೀವು ಆ ತರ ಡಿಸ್ಟರ್ಬ್ ಮಾಡ್ತಿದ್ರೆ ನಮಗೂ ಮೂಡ್ ಆಫ್ ಆಗ್ಬಿಡ್ತೈತಿ. ಪದೇ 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 ಜಗಳ ಆಡ್ಬೇಡ್ರಿ.
ದಯವಿಟ್ಟು ಗಲಾಟೆ ಮಾಡಬೇಡ್ರಿ. ಏನೇನು ಕಾರ್ಯಕ್ರಮ ಮುಗಿಸುವಂತ ಸಮಯ, ಒಂದೆರಡು ಗೀತೆ ಒಂದು ಕಾರ್ಯಕ್ರಮ ಕೊಡ್ತೀವಿ. ಯಾಕಂದ್ರೆ ನಿಮಗೂ ಬ್ಯಾಸರಿಕೆ ಬರತೈತಿ ಬಹಳ ತನ ನೋಡೋದ, ನಮಗೂ ಅಷ್ಟೇ. ನಿಮಗ್ ಬ್ಯಾಸರಿಕೆ ಬರ್ತಾರ, ನಮಗೂ ಬ್ಯಾಸರಿಕೆನ ಐತಿ. ಓಕೆ.
ಸರ, ಏ ಗಪ್ರಿ, ಇದನ್ನ ತೆಗೀರಿ ಸ್ವಲ್ಪ. ಸರ, ಸರ, ಏ ಏ ಅಪ್ಪಿ, ಏ ಏ ಏ,